ಮೊನಾಲಿಸಾ, ಅಲ್ಲ, ಆಗ್ಲೇ ಇಷ್ಟು ಅರ್ಬಿ ತೊಳೆದು ಹಾಕಿದ್ಯಾ? ಹ್ಞೂ, ಎಲ್ಲ ಅರ್ಬಿ ಎಷ್ಟೊತ್ತ ಬಿಡ ಒಗದ್ ಹಾಕೋದು. ಮಾಡಾಕತ್ರ ನಾನು ಎರಡು ಆಳಿನ ಕೆಲಸ ಒಬ್ಬಕ್ಕೆ ಮಾಡ್ತಾನೆ ನಾನು. ಮಾಡ್ಲಂಗ್ ಬಿಟ್ರೆ ಅಷ್ಟೇ ಒಂಥರ ಲೇಜಿ ತರ ಇರ್ತಾನೆ. ಹ್ಮ್, ನೋಡೇನ್ ಬಿಡವ ನಿನ್ ಕೆಲಸನ ಎಲ್ಲ. ಹೌದು, ಅತ್ತಿಯರ್ ಎಲ್ಲಿ ಹೋದ್ರು? ಯವ್ವ, ಎಲ್ಲಿ ಹೋದ್ರಣ? ಒಟ್ ವಟ ವಟ ಬೇದ್ರಣ ಬೇದಾರ ಹೋದ್ರು ನೋಡು, ಇನ್ನೂ ಪತ್ತಕ್ಕಿಲ್ಲ ಅವ್ರು. ಮಾವಾರ ಊಟಕ್ಕೆ ಬರೋ ಟೈಮ್ ಆಯ್ತು, ಬರ್ತಿದ್ರು ಇಷ್ಟೊತ್ತಿಗೆ, ಇನ್ನೂ ಬಂದಿಲ್ಲ ನೋಡು. ನಮ್ಮ ಅತ್ತೆ ಲೆಕ್ಕ ಗೆಳತಿಯರ ಮನೆಗೆ ಹೋಗಿದ್ದಾಳೆ. ಅಯ್ಯೋ, ನಮ್ಮ ಅತ್ತಿಯರಿಗೆ ಒಂಥರ ಹುಚ್ಚದು. ಗೆಳತಿಯರ ಮನೆಗೆ ಹೋಗುದು, ನಮ್ಮ ಚಾಡಿ ಆಡ್ಕೊಳ್ಳೋದು. ಯವ್ವ, ನಮ್ಮ ಅತ್ತಿಯರ್ ಬರೇ ಇದೆ ನೋಡು. ಅಲ್ಲ, ನಮ್ಮ ಅವ್ವ ಬಂದಾಗ ನಾಲ್ಕು ದಿನ ಕಮ್ಮಗೆ ಇದ್ದು ಕೊಡ್ಲಿಲ್ಲ. ನಮ್ಮ ಮಾವಾರ ಎಷ್ಟು ಚಂದ ನೀರು ಕತ್ರುನು ಏ ಏನಾರ ಕೆಲಸ ಇರುತ್ತೆ ಬಿಡ್ರಿ ಹೋಗ್ಲಿ ಅಂತ ಊರ್ ಹೊಂಟತ್ಲೆ ಕಳಿಸಿಟ್ಟ ನಮ್ಮ ಅವ್ವನು. ನಮ್ಮ ಅವ್ಗರ ಒಂದ್ ರಾತ್ರಿ ನಮ್ಮ ಅತ್ತಿ ಕಡೆ ಮಕ್ಕಳು ಕೊಡ್ದು ಅಂದ್ರೆ ರಗಡಾಗಿ ಹೋತ. ಮರನೇ ದಿನ ಹೊಟ್ಟೆ ನೋವು ಬೇಕು ನಮ್ಮ ಅವ್ವನು. ನಮ್ಮ ಅತ್ತಿ ಹುಣ್ಸನು ಬಿಡಾಕೆ ಅಂತ, ಗೊರಕಿನ ಹೊಡ್ಯಾಕೆ ಅಂತ. ಅದಕ್ಕೆ ಪಾಪ ನಮ್ಮ ಅವ್ವನ್ ಬೆಳತನಕ ಮಕ್ಕೊಂಡಿಲ್ಲ ಗೊತ್ತೈತನೆ. ಬೆಳಿಗ್ಗೆ ಎದ್ದು ಮಾರ್ಕೆಟಿಗೆ ಹೋಗಿ ಬಂದಾಕಿನ ಸತ್ನಂತ ಹೋಗ್ಯಾಳ ನೋಡು ಊರಿಗೆ. ಏ, ಒಂದ್ ರೀಲ್ಸ್ ಮಾಡೋಣ ಬರ್ರಿ ಎಲ್ಲಾರು ಕೂಡಿ. ಅತ್ತಿಯರ್ ಬಂದ್ರಂದ್ರೆ ಕೆರೆ ತಗೊಂಡು ಹೊಡಿತಾರ ನಮ್ಮನ್ನ. ಅಲ್ಲ, ಅತ್ತಿಯರು ಬಂದಿಂದ ಹೊಡಿತಾರ, ಅವ್ರು ಬರೋಕಿನ ಮುಂಚೆನೆ ಮಾಡಿ ಬಿಡುನ್ ಬರ್ರಿ. ರೀಲ್ಸ್ ಮಾಡೋಣ್ರಿ ಹಂಗ? ಯಾವ್ದು ಮಾಡೋಣ್ರಿ? ಯಾವ್ದು ಮಾಡೋನು? ಅಲ್ಲ, ಅದ್ರೊಳಗೆ ಸರ್ಚ್ ಮಾಡ, ಯಾವ್ದೈತೆ ನೋಡಿ ಹಾಡು. ಈಗ ಹಾಡು ಟ್ರೆಂಡ್ ಯಾವ್ದೈತಿ? ನಾನು ಮೋಕ್ಷಿತನ ಫ್ಯಾನ್ ಗೊತ್ತೈತಿನ? ಪಾಪ ಮೋಕ್ಷಿತ ವಿನ್ ಆಗ್ಬೇಕಾಗಿತ್ತು. ನಾನು ತ್ರಿವಿಕ್ರಮ್ ಫ್ಯಾನ್. ನಂಗೆ ತ್ರಿವಿಕ್ರಮ್ ಅಂದ್ರೆ ಭಾಳ ಇಷ್ಟ. ಅವನ ವಿನ್ ಆಗ್ತಾನ ಅನ್ಕೊಂಡೆ, ಆದ್ರೆ ಏನ್ ಮಾಡೋದು ಪಾಪ. ನಾನು ಹನುಮಂತನ ಫ್ಯಾನ್ ನೋಡ್, ಹನುಮಂತನ ವಿನ್ ಆದ. ಹ್ಮ್, ಚಲೋ ಆಯ್ತು ಬಿಡವ. ನಾನ್ ದೇವ್ರ ಕಡೆಗೆ ಬೇಡ್ಕೊಂಡಿದ್ದೆ ಹನುಮಂತನ ವಿನ್ ಆಗ್ಬೇಕಂತೇಳಿ, ಹಂಗ ಹನುಮಂತನ ವಿನ್ ಆದ, ಗೊತ್ತೈತನ? ನಾನು ಬೇಡ್ಕೊಂಡಿದ್ದೆ. ಅಯ್ಯೋ, ದೇವ್ರು ನಿನಗೂ ವರ ಕೊಟ್ಟನಲ್ಲ. ತ್ರಿವಿಕ್ರಮ ರನ್ನರ್ ಅಪ್ ಆದ ಸೆಕೆಂಡ್, ಆಮ್ಯಾಗ ಹನುಮಂತ ವಿನ್ನರ್ ಆದ. ಏ, ನಿಮಗ್ ಬಿಡ್ರಲಿ ಇದನ್ನ ಜಗಳನ. ಯಾರ ಯಾಕಾಗಲ್ರಕ್ಕ? ರೀಲ್ಸ್ ಮಾಡೋಣಂದ್ರಲ್ಲ, ನೀವು ಹಿಂಗ ಜಗಳ ಮಾಡ್ಕೊಂತ ನಿಂತ್ರಿ ಅಂದ್ರೆ ಮತ್ತೀಗ ನಮ್ಮ ಅತ್ತೆ ಬಂದ ಬಿಡ್ತಾಳ. ಅಯ್ಯೋ, ಮಾವಾರ್ ಬಂದ ಬಿಟ್ರು, ನಾವು ರೀಲ್ಸ್ ಮಾಡ್ಬೇಕು ಅನ್ನೋತಿ ಅಂದ್ರು. ಅಯ್ಯೋ ಹೌದು, ಮಾವಾರಿಗೆ ಊಟ ಕೊಟ್ಟಿಂದ ಆಮೇಲೆ ಮಾಡೋಣ ತಡ್ರಿ. ಮಾವಾರೆ, ನೀರ್ ತೊಗೊಂಬರ್ಲೇನ್ರಿ ಕಾಲಿಗೆ?
ಬ್ಯಾಡವಾ, ಅಲ್ಲೇ ಹೊರಗೆ ತೊಳ್ಕೊಂಬಂದೆ. ಈ ಚೀಲ ತಗೋ, ಕಾಯಿಪಲ್ಲೆ ತೊಗೊಂಬಂದ ನೋಡಿದ್ರ.
ಹೊಲ್ದಾಗಿನ್ ತೊಗೊಂಬಂದ್ರೇನ್ರಿ?
ಹ್ಞೂ, ಹೊಲ್ದಾಗಿಂದ ತೊಗೊಂಬಂದಿ, ತಗೋ ಇದನ್ನ. ಹೌದು, ನೀವು ಅಷ್ಟಾದ್ರಿ, ನಿಮ್ಮ ಅತ್ತೆ ಎಲ್ಲಿ ಹೋದ್ಲು?
ಅತ್ತಿಯರು ಎಲ್ಲಿ ಹೋದ್ರನ್ರಿ? ಇಲ್ಲೇ ಇದ್ರಿ ಇಷ್ಟೋ ಮಟ. ನಾವು ಅದ ಬಂದ್ ಕೆಲಸ ಮುಗಿಸಿ ಇಲ್ಲಿ ಕುಂತೇವ್ ನೋಡ್ರಿ ಈಗ. ಆದ್ರ ಕಾಣವಲ್ರಿ. ಎಲ್ಲರ ಪರಕಾರ ಮನೆಗೆ, ಗೌರಿ ಅಂಟಿಯರ್ ಮನೆಗೆ ಹೋಗಿರ್ಬೇಕ್ರಿ.
ತಿರ್ಗ್ಯಾಡಕ್ ಹೋದ್ಲನ್ನಕ್ಕಿ. ಹ್ಞೂ, ಹೋಗ್ಲಿ. ಒಂದು ಏನ್ರ ಊಟಕ್ಕೆ ಹಚ್ಕೊಂಬರ್ವ ನನಗೆ.
ಹ್ಞೂ ರೀ ಮಾವಾರ, ಚೀಲ ಕೊಡ್ರಿ. ಅಯ್ಯ, ಈಗ ಬಂದ್ರೇನ್ರಿ? ಅಲ್ಲ, ಊಟ ಅದು ಮಾಡಿದ್ರೇನಿಲ್ಲ?
ಹಾ, ನೀ ಎಲ್ಲಿ ಹೋಗಿದ್ದಿ ಇಷ್ಟೋ ಮಟ? ಅಲ್ಲ, ನಾ ಬಂದ ತಾಸಳೆ ಆತು, ಪತ್ತೆ ಕೈಲಲ್ಲ.
ಅಯ್ಯೋ, ನಾ ಎಲ್ಲಿ ಹೋಗ್ಲಿ ಬಿಡ್ರಿ. ಅಲ್ಲ, ಫಾತಿಗೆ ಹೊಟ್ಟು ಅಂತ ಅಳಾಕತ್ತಿದ್ಲ್ರಿ. ಅಲ್ಲೇ ಮತ್ ನರ್ಸನ್ ಕರ್ಸ್ ಕಾಸ ಗುಳಿಗೆ ಅದು ಕೊಡ್ಸಿದ್ವಿ.
ಒಟ್ಟು ಊರು ಸಾಬ್ರಿ ಮಾಡೋದ್ರಾಗ ನಂಬರ್ ಒನ್ ನೋಡಿ.
ಅಯ್ಯ, ಹಂಗೆ ಕಂತೀರಿ? ಅಲ್ಲ, ಪಾಪ ನಮ್ಮಾರು ತಮ್ಮಾರು ಅನ್ನೋದು ಬೇಡನ್ರಿ. ಅಲ್ಲ, ಉಂಡಿರೇನಿಲ್ಲ?
ನಿನ್ನ ಸ್ವಸ್ತ್ಯಾರ ಮೂರು ಮಂದಿ ಅದಾರ, ಊಟ ನೀಡ್ಕೊಂಡ್ ಬರ್ತಾನಂತ ಹೋದಾರ, ಇನ್ನೂ ಬಂದಿಲ್ಲ ನೋಡು.
ಈ ಇವ್ಕ್ರ ಹಾರಿಗೆಡಿಲಿ ಇವಕ್ಕನ ಗಂಟೆದ್ ಗಟಾಸ್ಲಿ ಇವಕ್ಕ. ಅಲ್ಲ, ನನ್ನ ಗಂಡ ಹೊಲದಿಂದ ಬಂದತಿ, ಅಲ್ಲ ನೀಡಿ ಕೊಡೋದು ಕಬರಿಲ್ ನೋಡುಕ. ಚಲೋ ಆತ್ರಪೋ ನಮ್ಮ ಅತ್ತಿದು. ಅಲ್ಲ, ಇಷ್ಟ ಮಟ್ಟ ಎಲ್ಲಿ ಹೋಗಿದ್ಲ ಏನೈತಿ? ಈಗ ಬಂದು ವಟ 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 ಅಂತ ಹೇಳಿ ಒದರಾಕತ್ಲ. ಏ, ಎಲ್ಲಿ ಹೋಗಿರ್ಲೇ? ನೀಡ್ಕೊಂಬರ್ರಿ ನಿಮ್ಮ ಮಾವಗ. ಅತ್ತಿಯರ ತಗೊಂಬರಾತನ್ರಿ. ಹೊಲ್ದಾಗಿನ ಕೆಲಸ ರೀ ಆತ ಇನ್ನ ಇಲ್ಲ.
ಅಲ್ಲ, ಆದ್ ಒಂದ ಮಾಡುದು. ನಾನಟ ಅವಾಗಟ ಇವಾಗಟ ಹೋಗಿ ಅದಕ್ಕೆ ಕೈಗೂಡ್ತಾನೆ. ಇವ್ರಿಬ್ರು ನೋಡಿದ್ರೆ ಕಂಪ್ನಿಗೆ ಹೋಗ್ತಾರ ಪಾಪ. ಅದೊಂದ ಏನು ಮಾಡ್ಬೇಕಂತ ನಾನು ಅದ್ರದ್ದು ಕಷ್ಟ ನೋಡಕ್ಕಾಗದ ಹೊಕ್ಕನಿ. ಏನು ಐತಿ ಇನ್ನ ಹೊರೆ? ಅದ್ರಾಗ ಇವು ಬೋರಿನ ಹೊಲಗಳು ಅಂದ್ಮ್ಯಾಗ ಎಲ್ಲಿ ಕಡಿಮೆ ಆಗತ್ ಹೊರೆ? ಹಂಗ ಹೊರೆ ಇರುದನೆ. ಅಲ್ಲ, ನೀ ಏನು ಹೊಲಕ್ಕೆ ಬರ್ಲಂಗ ಬರೀ ಊರು ಊರು ಅಡ್ಡಾಡಕತ್ ಬಿಟ್ಟಿದಿ.
ಆ ನಾ ಊರಿಗೆ ಹೋಗಿನಿ? ನನ್ನ ಮಗಳು ಬಾ ಬಾ ಯವ್ವ ಅನ್ನಾಕತ್ತ ಎಷ್ಟು ಒಂದು ಮೂರ್ನಾಲ್ಕು ತಿಂಗಳ ದಿನ ಆತು. ಅದು ಹೋಗಿ ಬೆಟ್ಟ ಆಗಕ್ ಆಗವಲ್ದು ನನಗೆ ಇರೋದೊಂದು ಮಗಳಿಗೆ.
ಇಲ್ಲಿ ನಮ್ಮ ತಲಿ ತಿನ್ನೋದಲ್ದ ಹೋಗಿ ಆ ಊರನಾರ್ದ ತಲಿ ತಿನ್ಬೇಕಂತ ಮಾಡಿನ ತನಗ ಬಿದ್ದಾಡಿ ಇಲ್ಲೇ.
ಅಲ್ಲ, ನಿಮ್ ತಲೆ ನಾ ಏನ್ ತಿನ್ನಾಕತ್ತನ್ರಿ?
ಆ ಹ್ಮ್ ಏನು ಇಲ್ಲ, ನಾ ಹಂಗ ಅಂದ್ ಬಿಡ.
ಅತ್ತಿಯರ ತಗೋರಿ, ಮಾವಾರ್ ಕೊಡ್ರಿ. ನಡ ನೋವಿಯಾಗ ಸುಗುಲ್ಗತ್ತಿ ಕರ್ಕೊಂಬ ಅಂದ್ರ ಅಂಬಾಗಲ ಹಚ್ಚ ಆಡುವಾಗ ಕರ್ಕೊಂಡ್ ಬಂದಿದ್ರಂತ ಹಂತಾಕಿ ನೋಡಿ ನೀನು. ಅತ್ತಿಯರ ಆರೈತಂತೆ, ಮತ್ತದೆಲ್ಲ ಬಿಸಿ ಮಾಡಿದೆ ರೀ, ತಗೋರಿ. ಅಂದ್ರೆ ನಿನ್ನೆ ರಾತ್ರಿದದ್ದು ಹಾಕಿ ಅನ್ಲೇ ಮತ್ತೆ? ಇಲ್ರಿ ಅತ್ತಿಯರ, ಈಗೆಲ್ಲ ಮಾಡಿಟ್ಟಿದ್ದೆ ರೀ. ಅದ್ರ ಸ್ವಲ್ಪ ಅಡಿಗೆ ಜಲ್ದಿನ ಮಾಡಿದ್ಲಲ್ರಿ. ನೀವು ಬೈಯೋ ಸಂಬಂಧ ಮತ್ತೆ ಜಲ್ದಿ ಮಾಡಿದ್ದಕ್ಕೆ ಆರಿತ್ತಲ್ರಿ, ಮತ್ತೆಲ್ಲಾನು ಬಿಸಿ ಮಾಡಿದ್ವಿ ತಗೋರಿ. ನೀರಿನ ಚರಿಗೆ ಒಂದ್ ತಗೊಂಬಾ.
ಅಲ್ಲ, ನಿನಗ ಮನ್ಯಾಗ ವಟ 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 ಅನ್ನಿಲ್ಲ ಸಮಾಧಾನ ಆಗೋದಿಲ್ಲ. ಸ್ವಸ್ತ್ಯಾರಿಗೆ ಅಷ್ಟೇ ಯಾಕೆ ಬೈತಿದಿ? ಆವ್ ಪಾಪ ಸುಡು ಸುಡು ಉಣ್ಲಿ ನಮ್ಮ ಮಾವ ಅಂತೇಳಿ ಕಾಸು ಎಲ್ಲಾನು ಮತ್ತೆ ಬಿಸಿ ಮಾಡ್ಕೊಂಡ್ ಬಂದ್ರ ರಾತ್ರಿ ದಿನ ಅಂತ ಬಿಲ್ಡಪ್ ಕೊಡ್ತೀನಿ.
ಏ, ಕಂಟ್ರೋಲ್ನ ಇಟ್ಕೋಬೇಕು ತನಕ ಕುಂದ್ರಿ, ನಿಮ್ಗೇನ್ ಗೊತ್ತೈತಿ?
ಹ್ಮ್ ಹೆಚ್ಚಿನ ಕಂಟ್ರೋಲ್ನ ಇಟ್ಕೊಳಕ್ ಹೇಳಿ. ಮಗಳಿಗೆ ಅದ್ರ ಫೋನ್ಯಾಗ ಹೇಳ್ತಿರ್ತಿದಿ ಹೇಳ್ತಿರ್ತಿದಿ, ಆ ಪತಿ ಹೇಳ್ತಿರ್ತಿದಿ, ಕೇಳುವರ್ ಕಿವಿ ಡಮ್ ಡಮಾರ್ ಅನ್ಬೇಕು, ಆ ಪತಿ ಹೇಳ್ತಿರ್ತಿದಿ.
ಯಾಕ್ರಿ? ಅಲ್ಲ, ನಾವು ತಾಯಿ ಮಗಳು ಮಾತಾಡೋದು ನೀವ್ ಯಾವಾಗ ಕದ್ದು ಕೇಳಿಸ್ಕೊಂಡ್ರಿ?
ಬಿಡನಿಂದ ಸ್ವಸ್ತ್ಯಾರಿಗೊಂಥರ ಮಾಡ್ತಿದಿ, ಮಗಳಿಗೊಂಥರ ಮಾಡ್ತಿದಿ.
ದೇವ್ರೇ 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 ಯಪ್ಪ.
ಈ ಡ್ರಾಮಾಕೇನು ಕಡಿಮೆ ಇಲ್ಲ ನೋಡು. ಅಲ್ಲ, ಗಂಡನ್ನ ಶರೀರ್ನ ಹಾಕಿ ಗಂಟನ್ನ ಗಂಟು ಕಟ್ಕೊಂವನ್ನ ಹಂಗ ಮಾಡ ಹಿಂಗ ಮಾಡ, ಎಲ್ಲ ಹಿರಿತನ ಎಲ್ಲ ನಿಂದ ತಗೋ, ನಿಮ್ಮ ಮಾವಂದ ಏನು ನಿಮ್ಮ ಅತ್ತಿದ ಆಟ ನಡ್ಸೆ ಕೊಡಕ್ ಹೋಗ್ಬೇಡ, ಹಂಗ ಹಿಂಗ ಅಂತೆ ನೂರ ಇಪ್ಪತ್ತು ಹೇಳ್ಕೊಡ್ತಿದ್ದೆ ಹುಡುಗಿಗೆ. ಅದು ಮೂರ್ ಮೂರ್ ದಿನಕ್ಕೆ ಜಗಳ ಮಾಡ್ಕೊಂಡ್ ಬಂದ್ ಬಂದಿಲ್ಲಿ ಕುಂದಿರ್ತತಿ. ಯಾಕ ಬಂದಿಲ್ಲ ಈಗ ಭಾಳ ದಿನ ಆತು.
ಅಲ್ರಿ, ನೀವೇನ್ ಅವರಪ್ಪ ಅಲ್ಲ? ಅಲ್ಲ, ಮಗಳ ಬಗ್ಗೆ ಹಿಂಗ ಮಾತಾಡೋದು ನೀವು?
ತಮ್ಮ ಕುಂದ್ರು, ಸ್ವಸ್ತ್ಯಾರು ಬಂಗಾರದಂಗ ಅದಾರ, ಚಂತಿಗೆ ನೋಡ್ಕೋರ್ನ.
ನನಗೆಲ್ಲ ಗೊತ್ತಾಯ್ತು ತಗೋರಿ. ಇದ್ದಿದ್ದೊಂದು ಇಲ್ಲದೊಂದು ನನ್ನ ಮಗಳ ಮ್ಯಾಗ ನನ್ನ ಮ್ಯಾಗ ಆಪಾದನೆ ಹಾಕಕ್ ಹೋಗ್ಬೇಡ್ರಿ ನೋಡ್ರಿ ನೀವು, ಈಗ ಹೇಳೇನಿ. ಹೊರೆ ಐತಿ, ಹೋಕೇನ್ ನಾನು.
ಈಕಿ ಮುಕುಳು ಸುಟ್ಟು ಬೆಕ್ಕ ನಿಂಗೆ ಅಡ್ಡಾಡೋದು ನೋಡಿದ್ರೆ ಗೊತ್ತಾಕತಿ ಏನ ಮತ್ತೆ ಕಿಡ್ಡಿ ಮಾಡಾಕತ್ತಾಳಿಕಿ, ಏನ್ ಮಾಡಾಕತ್ತಾಳ ಲೆಕ್ಕ ಹರಿವಲ್ದು. ಆ ಹುಡುಗಿ ಸತಿ ಒಂದೇ ಏನಾರ ಜಗಳ ಮಾಡಿ ಬರ್ಲಿಲ್ಲ ತಗೊಂತ ಅವಾಗ ಐತಿ ನಿಂದು.
ಯವ್ವ, ಯಾಕೆ ಬೇ ಹಂಗ ನೋಡಕತ್ತಿ? ಅಲ್ಲ, ನಾನು ನಿನ್ ದಾರಿ ನೋಡ್ ನೋಡಿ ಇವ್ರ ಮನೆಗೆ ಹೋದ್ನ, ರಾಜಿ ಅವ್ರ ಮನೆಗೆ. ಹೌದು, ಯಾವಾಗ ಬಂದಿನಿ ಶಾಲಿಂದ? ನಾನು ಆಗ ಬಂದೆ. ಬಂದ್ ಮನಿ ಎಲ್ಲ ಹುಡುಕ್ಯಾಡಿ ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಅದೇ ಅಂತ ಬಂದು ಹೊರಗೆ ನೋಡೋದಕ್ಕೆ ಮತ್ತೆ ಬಂದ ಬಿಟ್ಟಿ ನೋಡಿ. ಅಯ್ಯೋ, ಉಂಡಿಲ್ಲಲೇ, ಉಣ್ಬಾ ಹಂಗಾರ. ಅಲ್ಲ, ಏನ್ ಮಾಡೇ ಇಲ್ಲ ನೀನು, ಬರೀ ಪಲ್ಯ ಒಂದ್ ಮಾಡಿ ಇಟ್ಟಿದಿ. ಅಯ್ಯೋ ಇವ, ಅರ್ಜೆಂಟ್ ಹಂಗ ಹೋದ್ ನಾನು. ಪಾಪಕ್ಕಿಗೆ ಮ್, ಪುಂಡಿ ಪಲ್ಯ ಕೊಟ್ಟು ಕಳಿಸ್ಬೇಕಂದೆ, ಆಕಿನ ಅತ್ತ ಹೋದ್ಲು. ಬಾ, ಎರಡು ರೊಟ್ಟಿ ಮಾಡಿ ಕೊಡ್ತೇನೆ ನಿನಗೆ. ನೀ ರೊಟ್ಟಿ ತಿಂದು ಆಕಿಗೆ ನಿಮ್ ದೊಡ್ಡಮ್ಮ ಹೋಗಿ ಎರಡು ರೊಟ್ಟಿನ ಅಂದ್ರೆ ಪುಂಡಿ ಪಲ್ಯನ ಕೊಟ್ಟು ಬರುವ ಶರ ದೊಡ್ಡಮ್ಮ ಹೋಗಿ. ಯಾಕ ಕೈ ತುಂಬ ಬಳಿ ಹಂಗ ಅದಾವು? ಕೊಳ್ಳಾಗ ಒಂದ್ ಸರ ಹಂಗ ಐತಿ. ಅಯ್ಯೋ, ನಿನ್ ಹುಡುಕ್ಯಾಡೋ ಅರ್ಜೆಂಟ್ನ್ಯಾಗ ಅವಕ್ಕುನ್ ತೆಗಿಲಿಲ್ಲ. ಅಯ್ಯೋ, ಕೈಯಾಗ ಬಳಿ ಇರ್ಬೇಕು, ಎಷ್ಟ್ ಚಂದ ಕಾಣಕತ್ತಿ ನೋಡು. ಯವ್ವಾ, ನನಗರ ಸಾಕಾಗೈತ್ ನೋಡು. ಈ ಪದ್ದಿ ಕೈ ತುಂಬ ಬಳಿ ಇಟ್ಕೊಂಡು ಮ್ಯಾಗು ಮಾಡಕ್ಕಾಗವಲ್ದು, ಕೆಳಗು ಮಾಡಕ್ಕಾಗವಲ್ದು, ಗೊತ್ತೈತನ? ಅದಕ್ಕೆ ಹಿಂಗ ಹಿಡ್ಕೊಂಡ್ಬಿಟ್ಟ ನೋಡ್ಕೊಂಡ್ ಕೈ. ತೆಗಿತೀನೋ ವಜ್ಜಿಗೆ ಅವ ನನಗ. ನಾನು ಒಲ್ಲೆ ಒಲ್ಲೆ ಅಂದ್ರೂ ಇಡಿಸ್ಬಿಟ್ಟಿ. ಮೊನ್ನೆ ಆ, ಕೈ ನೋವು ಬಂದು ಹೋಗಿದ್ ಗೊತ್ತೈತೆ ನನಗ. ಅಯ್ಯೋ, ಈಗಿನ ಮಕ್ಕಳು ಕೈಯಾಗ ಬಳಿ ಹಾಕೊಳಂಗಿಲ್ಲ, ಕೊಳ್ಳ ಸರ ಹಾಕೊಳಂಗಿಲ್ಲ. ಅದೊಂದ್ ಪ್ಯಾಂಟ್, ಅದೊಂದ್ ಟೀ ಶರ್ಟ್. ಯಾಕ ಹನಿ ಮ್ಯಾಗ ಇಟ್ಕೊಂಡ್ ಅದು ಹಚ್ಕೊಂಡಿದಿ. ಅದನ್ನ ಕರೇಜ್ ಇಟ್ಕೊಳ್ಳೋದು. ಕ್ಯಾಂಪದ ಇಟ್ಕೊಂಡ್ರೆ ಮತ್ತೆ ನಿಮ್ಗೆ ಆಗಿ ಬರೋದಿಲ್ಲ. ಎಲ್ಲ ಫ್ಯಾಷನ್ ಯವ್ವ ಇದು. ಸರಿ ಬಾ, ಉಣ್ಬಾ ಹಂಗಾರ. ಅಲ್ಲ, ನೀ ರೊಟ್ಟಿನ ಮಾಡಿಲ್ಲ, ಹೆಂಗ್ ಉಣ್ಲಿ ನಾನು? ಯವ್ವ, ನನ್ ಗೆಳತಿದಾಳಲ್ಲ, ಅವ್ರವ್ವೇನ ಓಡೋಗ್ಯಾಳಂತವೇ. ಯಾವೇ ಕಿಲೇಕಿ ಓಡೋದಾಕಿ? ಆಕಿ ಸಿದ್ದಿ ಸಿದ್ದಿ ಅಂತ ನಂಗೆ ಹೇಳತಿಲ್ಲ, ಅವ್ರ ಓಡೋಗ್ಯಾಳಂತ. ಏ, ನೀ ಸಣ್ಣಾಕಿದ್ದೀವಿ, ಇಂಥವೆಲ್ಲ ಮಾತಾಡಕ್ ಹೋಗ್ಬಾರ್ದ. ಇದು ಒಮ್ಮೆ ಮಾತಾಡಿದಿ, ಇಂಥವೆಲ್ಲ ಮಾತಾಡಿದಂದ್ರ ನೋಡು ಪಡ್ ಅಂತ ಬಿಗಿತೀನಿ ನಾವು. ಅಯ್ಯೋ ಬಿಡವ, ಹೋಗ್ಲಿ. ಆಕೆ ಅಂದಿದ್ದು ನಾನು ನಿನಗಂದೆ, ಗೊತ್ತೈತನ? ಯಾರ ಏನ್ರ ಕೇಳಿದ್ರು ನಮ್ಗೆಲ್ಲ ಗೊತ್ತಿಲ್ರಿ ಅನ್ಬೇಕು. ನೀವೆಲ್ಲ ಸಣ್ಣ ಆರದಿರಿ, ಅಂಥವೆಲ್ಲ ಎದಕ್ ಬೇಕು ನಿಮಗೆ? ಸರಿ ಹೋಗ್ಲಿ ಬಿಡವ, ಅವ್ರ ಅಂದ್ರಲ್ಲ ಅದಕ್ಕಂದೆ ನಾನು ನಿನಗೆ. ಸರಿ ಆಯ್ತು ಬಾ.
ಏನವ ತಾಯಿ ಮಗಳು ನಿಂತು ಬಿಟ್ರಿ?
ಅಯ್ಯ ಪರಕ್ಕನ, ಬಾರ ಪರಕ. ಏನಿಲ್ಲ ಯವ್ವ, ಈಕಿದ ನೋಡು ಶಾಲಿಂದ ಬಂದ್ಲಿ ಈಗ. ನಾನ್ ದಾರಿ ನೋಡ್ ನೋಡಿ ಈಕಿದು ಇನ್ನ ಬರವಳ ಇನ್ನ ಬರವಲ್ಲ ನಾಕತ್ತಿದ್ನಿ. ಅಷ್ಟೊಂದು ಶಾರಕ್ ಅಂದ್ಲು. ಹಂಗ ಹೋಗಿ ರಾಜಿ ಮನಿಗೆ ಹೋಗಿ ಅದಕ್ಕೇನ ಹೊಟ್ಟೆ ನೋವು ಯಾಕತ್ತಿತ್ತಂತ. ಮತ್ ನರ್ಸ್ ಬಾಯಿ ಬಂದ ಆಕಿನ ನೋಡಿ ಹೋದ್ಲ ಆಕೆ ಕಡೆ. ನಾವ್ ಈ ಕಡೆ ಹೊಳ್ಳಿ ಬಂದೀವಿ. ಜಿಗಟ್ ಹಾಕ್ಯನ್ ರೊಟ್ಟಿನ ಮಾಡಿಲ್ಲ, ಅದೇನ್ ಬರ್ತತೇನಿಲ್ಲ ರೊಟ್ಟಿ. ನಿಂದು ಹೊರೆ ಆತನ?
ಇವಾ ಹೊರೆ ಹಂಗೆ ಇರೋದದು. ಹೊರೆ ಸಾಕಾಗಿ ಹೋಗೈತಿ ಬಿಡೋದ್ರ ಸಂಬಂಧ ಹೊರೆ ಸುದ್ದಿ ತೆಗಿಬೇಡ. ಒಂದಿಟ್ಟು ಕೊತ್ತಂಬರಿ ಕೊಡು, ಕೊತ್ತಂಬರಿ ಬೇಕಾಗೈತಿ.
ಏ, ಕೊತ್ತಂಬರಿ ಇಲ್ಲಲ್ಲ ಪರಕ.
ಹೌದನ? ಒಂದು ವಿಚಾರ ಗೊತ್ತೈತೇನ್ರಿ ನಿನಗೆ?
ಪಲ್ಲವಿ, ನೀ ಒಳಗ್ ಹೋಗ, ನಾ ಬರ್ತಾನೆ. ಈ ಒಂದ ನಿಮಿಷದಾಗ ಬರ್ತಾನೆ, ನೀವು ಹೋಗಿ ನೀ ಬನ್ನಿ. ಹ್ಮ್ ಆಯ್ತು.
ಅಯ್ಯ, ನಿಮ್ಮ ಪಲ್ಲವಿ ಜೋಡಿನ ಐತಿ ನೋಡೋದು ಹುಡುಗಿ ಸಿದ್ಧಿ ಅನ್ನೋದು. ಆದರೆ ಎರಡೂ ಒಂದ ಕ್ಲಾಸ್ನ್ಯಾಗ ಓದ್ತವೇನಿಲ್ಲ ಗೊತ್ತಿಲ್ಲ. ಅವರು ಹುಡುಗಳಂತಾಳ.
ನನಗೂ ಈಗ ನಮ್ಮ ಪಲ್ಲವಿ ಹೇಳಿದ್ಲೇಕ ನಾನ ಬೇದ ಬಿಡ್ಸೇನಿ, ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ ನೀನು, ಯಾರ ಕೇಳಿದ್ರೆ ಏನು ಹೇಳಕ್ ಹೋಗ್ಬೇಡಂತೆ. ಯಾರ ಜೋಡಿ ಹುಡುಗಳಂತ? ಯವ್ವ, ಓಡಿ ಹೋದ್ರೆ ಏನು ಹೆಚ್ಚಾಗೈತೆ ಯವ್ವ ಇವತ್ತಿನ ಕಾಲದಾಗ. ಚೀ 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 ಚೀ, ಸಾಕಾಗಿ ಹೋಗೈತೆ ನೋಡು. ಅಲ್ಲ, ಮೊದ್ಲ ಬ್ಯಾಡ ಅಂತ ಬಿಟ್ಟು ಬಿಡ್ಬೇಕು, ಮದುವೆ ಮಾಡ್ಕೊಳ್ಳೋವಾಗ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ಬೇಕು. ಅದನ್ನ ಬಿಟ್ಟುಕೊಟ್ಟು ಇವು ಏನು ಮಕ್ಕಳು ಮರಿ ಮಾಡ್ಕೊಂಡಿಂದ ಇವು ಚಂದನೇ ಇವ. ಪಾಪ ಮಕ್ಕಳ ಪರದೇಶಕ್ಕವ, ಹಿಂಗೆಲ್ಲ ಮಾಡಕ್ ಹೋಗ್ಬಾರ್ದವ.
ಶಾರಕ್ಕೆ ಗೊತ್ತೈತೇನಿಲ್ಲ ಹಂಗಾರೆ?
ಏನೈತೇನಕ್ಕ ಗೊತ್ತೈತೇನಿಲ್ಲ ಗೊತ್ತಿಲ್ವಾ ನನಗೂ. ನನಗೆ ಈಗ ನಮ್ಮ ಪಲ್ಲವಿ ಬಂದು ಹೇಳಿದಾಗ ಗೊತ್ತು. ನಾನು ಸುಮ್ಮನೆ ಆಕಿ ಮುಂದೆ ಏನು ಮಾತಾಡೋದು ಬೇಡ, ಇಂಥವೆಲ್ಲ ವಿಚಾರ ಅಂತ ಹೇಳಿ ಒಳಗೆ ಕಳಿಸಿದೆ. ಆಕಿ ಸಣ್ಣ ಇರ್ತಾವ ಮಕ್ಕಳ ತಲೆ, ಇಂಥವೆಲ್ಲ ಮಾತಾಡಿ ಮತ್ತಟ ನಾವ ತಲೆ ತುಂಬದಂಗ ಆಕತ್ತೆ ಅವಕ್ಕ.
ಏನು ಮಾಡ್ತಿಲ್ಲ ಪಾಪ, ಮೂರ್ನಾಲ್ಕು ಮಕ್ಕಳದಾವಂತ, ಗಂಡ ಅಳಾಕತ್ ಬಿಟ್ಟೈತ್ ಪಾಪ.
ನಮ್ಮೂರಣವಂತ.
ಇನ್ನೂ ಏನು ಸುದ್ದಿನೇ ಇಲ್ಲ, ಎಲ್ಲಿ ಅವದಾನ ಏನೈತೆ ಒಟ್ಟು.
ಅದೇ ಹೊಲಕ್ಕೆ ಗಿಲಕ್ಕದ ಹೋಗಿ ಆಣ ನೋಡ್ ಮತ್ತ ಆಗಾಗ ಜಗಳ ಬಾಳ್ ಮಾಡ್ತಿದ್ವಲ್ಲ ಇವ. ಏನ್ ತವ್ರ ಮನೆಗೆ ಹೋಗ್ಯಾಳನ ಏನೈತಿ ಯಾರಿಗ್ ಗೊತ್ತ? ಸುಮ್ಮನೆ ಓಡುಗಳ ಅಂತ ಸುದ್ದಿ ಇದಕ್ ಮಾಡ್ತೀರಿ.
ಆದ್ರೆ ಅದು ಕರೆನ, ಮೂರು ಮೂರು ದಿನಕ್ಕೆ ಜಗಳ ಭಾಳ ಮಾಡ್ತಿದ್ಲಕಿ. ಆದ್ರೆ ಒಂದು ಲೆಕ್ಕ ಹತ್ತವಲ್ದವ ಏನು ಅನ್ನೋದು.
ಏನ್ರಿ ಯಾಕೆ ಹಾರಿಗಡ್ಕೊಂಡು ಹೋಗಲ್ರಿ ಕುಡಿಯವ? ಆದ್ರ ಪಾಪ ಮಕ್ಕಳು ನೋಡಿದ ಜೀವ ಮರ ಮರ ಅಂದತೆ. ನಮ್ಮ ಪಲ್ಲವಿ ಅಷ್ಟೈತೆ ಒಂದ್ ದೊಡ್ಡ ಹುಡುಗಿ ಅದು.